ಬಾ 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 ಬಾ, ಏನೋ ಅಪ್ಪ ಮಗನ ಸಂಬಂಧ, ಏನು ಕತಿ. ಸ್ಮಾರ್ಟ್ ವರ್ಕ್ ಇದು. ಏ, ಒಂದು ಇದು ಬಿತ್ತು ಕ್ಲಿಪ್, ಹಿಂದೆ ಬಿತ್ತು, ಯಾರು ಬಿದ್ದು ಕ್ಲಿಪ್. ಮಂಗ್ಯ ತಾನು ಕೆಡೋದಿಲ್ಲದೆ ವನನೆಲ್ಲ ಕೆಡಿಸ್ತಂತಾರೆ ನೋಡ್ರಿ. ಈಗ ಆ ಹುಡುಗನೇ. Guys, welcome back to Mr and Mrs Sai YouTube channel. ನಿನ್ನೆ ಅಂತೂ ರಾತ್ರಿ ಪಾಪುನ್ ಕಷ್ಟಪಟ್ಟು ಮಲಗಿಸಿದ್ವಿ. ಇವ್ರಂತೂ ಮಕ್ಕೊಂಬಿಟ್ಟಿದ್ರು. ನಾವು ಮಲಗಿಸ್ಕೊಟ್ಟಿಲ್ಲ ನಾವು. ಅಯ್ಯೋ, 10 ನಿಮಿಷ ಹೇಳ್ತಾನೆ, ಮಕ್ಕೋತಾನ. ಸೊ ಅದಕ್ಕೆ ಆಮೇಲೆ 1-2 ಗಂಟೆಗೆ ನಾವು ನಿದ್ದೆ ಮಾಡೀವಿ. ಈಗ ಚಾ ಮಾಡ್ಯಾರ.
ದಿನ ದಿನ.
ಈಗ ನಿನ್ನೆ ಚಪಾತಿ ಭಾಳ ಉಳ್ಬಿಟ್ಟವು. ಚಪಾತಿ ವೇಸ್ಟ್ ಮಾಡ್ಬಾರ್ದು, ಚಾ ಜೊತೆ ಚಪಾತಿ ಹಾಕೊಂಡು ತಿನ್ಬೇಕಂತ ಪ್ಲ್ಯಾನ್ ಮಾಡೀವಿ. ಈಗ ಯಾರೂ ಜಳಕ ಮಾಡಿಲ್ಲ, ಎಲ್ಲರೂ ಹಲ್ ತಿಕ್ಕಾಗುತ್ತೀವಿ. ಹಾಂ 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 ಹಾಕ್ತೀನಿ ವಿಡಿಯೋದಾಗ. ಹಾಕ್ಲಿಲ್ಲ. ಹಾಂ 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 ಆಯ್ತು. ಹಾಂ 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 ನೀವು ಹುಡುಗಾಟ ಅನ್ಕೋಬೇಡ, ನೀ ಇದನ್ನು ಹಾಕ್ತೀನಿ ನಾ. ಎಲ್ಲಕ್ಕಿಂತ ಮೊದಲು ನೀನೇ ಗದ್ಮಿದ್ರ ಮನ್ಯಾನವ್ರಿಗೆ ಹಾಕಿ ಕೊಡ್ಬೇಕು ನೀನು. ದೊಡ್ಡಕ್ಕಿಲ್ಲ ಮನ್ಯಾಗ. ಹಾಂ.
ಚಾ ಚಾ ಚಪಾತಿಯಾಗ ಎದ್ಕೊಂಡು ತಿಂತೀರ, ಮುರ್ದಾಕೊಂಡು ತಿಂತೀರ ಅಂತ ಕೇಳತ್ತೀನಿ, ಯಾರು ಹೇಳಕತ್ತಿಲ್ಲ ಏನು?
ಹೌದಾ? ಅದ ತಿಂದ್ಬಿಡ್ತಾನ. ಅಂತೂ ಇಂತೂ ಚಪಾತಿ ಅಂದ್ರೆ ಖಾಲಿ ಮಾಡಿದ್ವಿ, ಉಳಿದು ವೇಸ್ಟ್ ಆಗಲಿಲ್ಲ. ಒಂದು ಮೂರು ಉಳ್ದಾವು. ಲಾಸ್ಟಿಗೆ ಸುಂತಾರೆ ನಾವು ತಿಂದ್ಬಿಡ್ತೀವಿ. ಇನ್ನೊಂದು ಎರಡು ಮುರ್ಕೊಂಡಿನಿ. ಏ, ಬಿಸ್ಕೆಟ್ ತಿಂದೇನು ಸುಂತ? ಬಿಸ್ಕೆಟ್ ಬೇಡ, ಮತ್ತೆ ಎದಕ್ಕೆ ತಿಂದೆ ಸುಮ್ಮನೆ? ನಮ್ಮ ಚಾ ಬಿಸಿ ಆಗುತ್ತೈತಿ. ಓ, ಪಾಸ್ ಗ್ಲಾಸ್ ಹಾಕೊಂಬಿಡು ನೀ. ಚಾ ಉಳ್ಸಿರುತ್ತೆ ನೋಡಿ ಸ್ವಲ್ಪ. ಏಯ್, ಮಾಡ್ಬೇಕು. ಬಿತ್ತು ಬ್ಯಾಡ. ಇದು ಮಧ್ಯಾಹ್ನಕ್ಕೆ ಏನಾರ ಪಸಲ್ಲಾಗಿ ಮಾಡ್ರಿ. ಅಪ್ಪ ಅಪ್ಪ, ನಮಗೆ ನೀನು ಬೇಕಪ್ಪ.
ಬೋಕಪ್ಪ.
ಹ್ಞೂ, ಬಾ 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 ಬಾ, ಏನೋ ಅಪ್ಪ ಮಗನ ಸಂಬಂಧ, ಏನು ಕತಿ.
ನೋಡ್ ಬರ್ಪಪ್ಪ.
ಹೆಂಗೆ ಮಕ್ಕೊಂಡ ನೋಡು.
ನೋಡ್ ಬರಪ್ಪ ನೋಡ್.
ಓ. ಇಲ್ಲಿ ನೋಡಿ, ರೊಟ್ಟಿ ಮಾಡಕ್ಕೆ ರೆಡಿ ಆಗಿದ್ದು ನೋಡ್ರಿ. ನನ್ನ ಸಂಬಂಧ ಅಂದ್ರೆ ಸಾಂಗ ನೋಡಿ, ಯಾವ್ದು ಹಾಡು?
ಕ್ಯಾಮ್ರಾ ಇಲ್ಲಾರಂಗೆ ಹಾಡ್ತೀನಿ.
ಹೌದಾ? ಅದ್ರ ಗ್ಯಾರಂಟಿ ನನಗೆ ಬೈ ಸಾಂಗ್ ಇರ್ತೈತೆ ಅದು, ನಾಗ ಅದು ಕೇಳಿಸ್ಕೊಳಂಗಿಲ್ಲ. ಆರೋಗ್ಯ ಜಳಕ ಮಾಡಿಸಿ ಎರೆದು ಹಾಕಿ ಹೋಗ್ಯಾರ ಅವರು ಅವ್ರ ಮನೆಗೆ ಜಳಕ ಮಾಡಕ್ಕೆ. ಯಾಕಂದ್ರೆ ಬಟ್ಟೆ ಇಲ್ಲಿಲ್ಲಲ್ಲ, ಬಟ್ಟೆ ತಂದಿಲ್ಲ, ಒಂದೇ ಜೋಡಿ ತಂದಿದ್ರು. ಸುಂಟ ರೊಟ್ಟಿ ಮಾಡವತ್ತ, ರೊಟ್ಟಿ ಮಶ್ರೂಮ್ ಪಲ್ಯ ಮಾಡವತ್ತ. ಸೊ ಬರ್ತಾರೆ ಅವ್ರೀಗ. ಆರವಂತರು ಇಲ್ಲೇ ಮಕ್ಕೊಂಡಾನ, ಶಿಸ್ತು ಎರೆದು ಹಾಕ್ಬಿಟ್ಟಾರ ಅವಂಗ. ಅವರು ಜಳಕ ಮಾಡಿ ಬರೋದ್ರೊಳಗೆ ನಾವು ಮಶ್ರೂಮ್ ಮಾಡ್ಬೇಕಂತೇಳಿ ಇಬ್ಬರು ಕಷ್ಟಪಟ್ಟು ಮಾಡತ್ತೀವಿ. ಅವರು ಮರ್ತ ಬಿಟ್ಟಾರ ಅನ್ಸುತ್ತೆ, ನಮಗೆ ಮಗು ಆಗೈತಿ, ನಮ್ಮ ಮಗು ಮಕ್ಕೊಂಡೈತಿ, ಜಲ್ದಿ ಬರಬೇಕು, ಅದು ನೋಡ್ಬೇಕು ಅನ್ನೋದು. ಹೋಗಿ ಎಷ್ಟೊತ್ತಾತಂತ ಟ್ರಿಪ್ ಮಾಡಕ್ಕೆ ಹೋಗ್ಯಾರ ಅನ್ಸುತ್ತೆ. ನಾವು ಫೋನ್ಗೆ ಹಚ್ಚಕ್ಕೆ ಹೋಗಿಲ್ಲ, ಕೇಳಕ್ಕೆ ಹೋಗಿಲ್ಲ.
ಏನೋ ಎಮರ್ಜೆನ್ಸಿ ಕೆಲಸ ಇರ್ಬೋದು ಅನ್ಸುತ್ತೆ, ಅದಕ್ಕೆ ಬಂದಿಲ್ಲ. ಅವ್ರು ಬರೋದ್ರೊಳಗೆ ಸ್ವಲ್ಪ ಅಡುಗೆ ಮಾಡಾವತ್ತೀವಿ ನಾವು. ಪ್ಯೂರ್ ಜವಾರಿ ಸ್ಟೈಲ್ ಒಳಗೆ ಮಾಡಾಕತ್ತೀವಿ ಮಶ್ರೂಮ್. ನಮ್ಮೂರ ಕಡೆ ಮಾಡ್ತಾರಲ್ಲ ಹಂಗೆ. ಇದ್ರಾಗ ಜಾಸ್ತಿ ಏನು ಮಸಾಲೆ ಗಿಸಾಲೆ ಇಲ್ಲ, ಇವೇ ಖಾರ, ಉಪ್ಪು, ಟಮಾಟಿ. ಈಗ ಬಂದ್ರಿ ಇವರು. ಮರ್ತ ಬಿಟ್ರೆ ಏನು ಪಾಪುನ? ಪಿಕ್ನಿಕ್ ಮಾಡಕ್ಕೆ ಹೋಗಿರ್ಬೇಕು ಇವ್ರು, ಆರಾಮ ರಿಲೀಫ್ ಆಗೈತೆ ಬಾ ಅಂತ. ತಾನಾಗೆ ನೀರು ಬಿಟ್ಟೈತಿ, ನಾವು ನೀರು ಹಾಕಿಲ್ಲ ಏನಿಲ್ಲ, ತಾನಾಗೆ ನೀರು ಬಿಟ್ಟೈತಿ. ಇನ್ಮೇಲೆ ನಮ್ಗೆ ಎಷ್ಟು ಬೇಕು ಗ್ರೇವಿ ಅಷ್ಟು ನೀರು ಬಿಟ್ಟು ನೀರು ಹಾಕೋಬೇಕಿದ್ರೆ. ಮಂಗೆ ತಾನು ಕೆಡೋದಿಲ್ಲದೆ ವನನೆಲ್ಲ ಕೆಡಿಸ್ತಂತಾರೆ ನೋಡ್ರಿ. ಈಗ ಆ ಹುಡುಗನೇ ತೊಗೊಂಡು ಕೇಸಿ
ಸಾಂಗ್ ಕೇಳ್ತಾನವ.
ಶ್ಯಾಂಕ್ ಹೇಳ್ತಾನವ, ಇದನ್ನ ಕಲಸ ಅವಂಗ.
ಡ್ಯಾನ್ಸ್ ಮಾಡ್ಸ್ಲೇ ಅವಾಗ.
ತೋರಿ ಅದ್ರ ಜೋಡಿ ಚಿಪ್ಸ್. ಸಣ್ಣ ಹುಡ್ರ ಇವ್ರಿನ ಇವರ ಭಾಳ ತಿಂತಾರೆ ಚಿಪ್ಸ್, ನಾವಂದ್ರೂ ತಿನ್ನಲ್ಲ, ನಾವು ಓನ್ಲಿ ಹೆಲ್ದಿ ಫುಡ್ಸ್ ತಿಂತೀವಿ. ಈ ಡ್ರೋನ್ ಹಾರಿಸ್ಬೇಕಂತ ಮಾಡಿವಿ ಈಗ. ಇದು ಕಂಟ್ರೋಲ್ ತಪ್ಪಲ್ಲ ಅಂತೇಳಿ ದಾರ ಕಟ್ಟಿವಿ ಅದಕ್ಕೆ ಎಕ್ಸ್ಟ್ರಾ. ಎಲ್ಲರೂ ದೂರ ಓಡೋತಂದ್ರೆ ದಾರ ಹಿಡಿ ಜಗ್ಗಿ ಬಿಡುವು. ನೋಡು, ಆಲ್ಮೋಸ್ಟ್ ಹಾರ್ಸಕ್ಕೆ ಬರ್ತ, ಸ್ವಲ್ಪ ಕಲ್ತೀನಿ. ಹಾರೈತೆ ನೋಡ್ರಿ ನಮ್ಮ ಡ್ರೋನ್, ಕಾಣಿಸುತ್ತೆ. ಇಪ್ಪು ಬ್ಯಾಟ್ರಿ ಡೌನ್ ಆತು. ಜಗ್ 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 ಜಗ್, ಬ್ಯಾಟ್ರಿ ಡೌನ್ ಆತದ. ಜಗ್ ಸ್ಮಾರ್ಟ್ ವರ್ಕ್ ಇದು. ಏ ಒಂದು ಇದು ಬಿತ್ತು ಕ್ಲಿಪ್, ಹಿಂದೆ ಬಿತ್ತು, ಯಾರು ಬಿದ್ದು ಕ್ಲಿಪ್. ಜಗ್ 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 ಬಿಡು. ಏ ಇದು ಆತು. ಮ್ಯಾಲೆ ಹೋಗೋಣ, ಸ್ವಲ್ಪ ಬ್ಯಾಟ್ರಿ ಡೌನ್ ಆಗ್ಬಿಡ್ತಲ್ಲ, ಹಂಗೆ ಬಂದ್ಬಿಡ್ತು. ಭಾರಿ ಹೈಟ್ ಹೋಗುತ್ತದು. ಸ್ವಲ್ಪ ಹಾರೋದು ಕಲಿ, ಹಾರ್ಸೋದು ಕಲಿಬೇಕಷ್ಟೇ. ಭಾರಿ ಹೈಟ್ ಹೋಗಿತ್ತು, ಚಲೋ ಹೋಗಿತ್ತು. ಆದ್ರೆ ಇದ್ರದ್ದು ಬ್ಯಾಟ್ರಿ ಬ್ಯಾಕಪ್ ಅಂತ ಪರಿ ಇಲ್ಲ. ಏನೊಂದು 5 ನಿಮಿಷ ಮ್ಯಾಲೆ ಹಾರ್ತಂದ್ರೆ ಹೊಳ್ಳಿ ಹಿಂಗೆ ಟುಂಕ್ ಟುಂಕ್ ಮಾಡ್ತಾವ, ಹಿಂಗೆ ಟುಂಕ್ ಟುಂಕ್ ಮಾಡಿಬಿಡ್ತೈತಿ. ಚಾರ್ಜ್ ಇಟ್ಟಿದ್ವಿ, ಬೇಕಾದ್ರೆ ಒಂದು ತಾಸು ಇಟ್ಟಿದ್ವಿ. ಬ್ಯಾಟ್ರಿ ಬ್ಯಾಕಪ್ ಸ್ವಲ್ಪ ವೇಸ್ಟ್ ಇಲ್ಲ. ಇವ್ರು ರೊಕ್ಕ ಕೊಟ್ಟು ತಂದಿದ್ದಲ್ಲ, ಒಂದು ವಿಡಿಯೋ ಮಾಡಿ ನಾನು ಅಲ್ಲಿದ್ದೆ, ರೊಕ್ಕ ಕೊಟ್ಟು ತಂದಿಲ್ಲ ಇದನ್ನು. ಹೊಂಟ್ರು ಈಗ ಅವರು. ಒಂಥರ ಏನೋ ಒಂಥರ ಬೇರೆ ಅನ್ಸತೈತಿ. ಇರ್ಬೇಕಾಗಿತ್ತು ಇನ್ನೊಂದು ಸ್ವಲ್ಪ. ಪಾಪ ಅವ್ರು ಹೋದ್ರೆ ನಡೀತಿತ್ತು, ಪಾಪನವ್ರು ಇಟ್ಕೋಬೇಕಂತ ಮಾಡಿದ್ವಿ. ಬಟ್ ಇನ್ನೂ ಹಾಲು ಕುಡಿದಾವ, ಇನ್ನೂ ಬಿಟ್ಟಿರೋಕ್ಕಾಗಲ್ಲ ಅವರಿಗೆ. ಓಕೆ, ನಾವು
ಮುಖ ಮುಚ್ಚೋರೇ.
ದೊಡ್ಡವಾದ್ರೆ ಸಣ್ಣ ಹುಡ್ರನ್ನ ಕಾಡ್ಸೋದು ಬಿಡಲ್ಲ ನೋಡ. ಆಕಳ ಇದ್ದಿಪ್ಪ ಅಲ್ಲಿ ಹಿಂದೆ. ಹಾಂ, ಪಾಪ ನಮ್ಮ ಮಾರೋ ಹೊಂಟ ಹೊಂಟ ಮತ್ತೆ ಯಾವಾಗ ಬರ್ತಾನೇನು.
ಹೋಗ ಹೋಗ.
ಎದಕ್ಕೆ ನಾ ದೀಪ?
ಕ್ಯಾಮ್ರಾ ಹಿಡ್ದಿಯಲ್ಲ, ಹಿಡಿಬೇಡ.
ಇಲ್ಲ, ಅದಕ್ಕೆಲ್ಲ ಅದೊಂದು ರೀಲ್ಸ್ ಐತಲ್ಲ ನಗುದು ನಗುದು, ಅದಕ್ಕೆ. ಓಕೆ, ಬಾಯ್ ಬಾಯ್. ಎಷ್ಟು ಟೈಮ್ ಪಾಸ್ ಮಾಡಿದ್ನಂದ್ರೆ ಆರೋ ಭಾರಿ ಟೈಮ್ ಪಾಸ್ ಮಾಡಿದ್ದ ನಮ್ಗೆ. ಏನು ಒಂದೊಂದು ಅವ ಮಕ್ಕಳು ಸ್ಟೈಲ್ಗಳು, ನಗುದು ಒಂದೊಂದು ಭಾಳ ಖುಷಿ ಅನಿಸ್ತಿತ್ತು. ಟೈಮ್ ಹೆಂಗೆ ಸ್ಪೆಂಡ್ ಆಯ್ತು ಅನ್ನೋದು ಗೊತ್ತಿಲ್ಲ. ಓಕೆ, ನಾವು ಈಗ ನಮ್ಮ ಕೆಲಸ ನೋಡು.
ನೀನು ನಿನ್ಗೇನು ಹೇಳಿದ್ದೆ ನಾನು? ನಿನಗೇನು ಹೇಳಿ?
ಚಾರ್ಜರ್ ಇಲ್ಲೇ ಬಿಟ್ಟು ಹೋಗ್ಯಾರ ಅವ್ರು. ಒಂದು, ಇನ್ನೊಂದು.
ಅಲ್ಲಿ ಹೊರಗೆ ನೋಡು.
ಇನ್ನೊಂದು ಯಾವುದು ಇಲ್ಲೈತೇನ? ಇವು ನಮ್ಮದು ಒಂದೇ ಚಾರ್ಜರ,
ಏನು?
ಒಂದ ಎರಡ ಎಲ್ಲೈತೆ ಅಂತ ಹಿಂಗೆ ಸಾವ್ಕಾಸ್ ಅಲ್ಲಿ ಹೋಗಿ ಕೊಡ್ತೀನಿ ತಡಿ. ಮತ್ತೆ ಆಮೇಲೆ ಏನ್ರ ಮಾಡ್ಕೊಂಡಾರಂತೀನಿ, ಎಲ್ಲಿರ ಬಡಿತಂತೆ, ಬಡಿತೈತದ. ಟೇಕ್. ನೀವು ಹೋಗೋದು ನಮಗೆ ಭಾಳ ಫೀಲ್ ಆಗುತ್ತೈತಿ, ಎಲ್ಲರಿಗೂ ಫೀಲ್ ಆಗುತ್ತೈತಿ. ಅದಕ್ಕೆ ಆರುನ್ ಚಂದ ಹಿಡ್ಕೊಂಡವ್ರಿ. ಹೆಂಗೆ ಮಾಡವತ್ತ ನೋಡ. ಬಾಯ್. ರಾತ್ರಿ ಊಟ ಎಲ್ಲ ಮಾಡಿಕೊಂಡು ಇನ್ನೊಂದು ರೌಂಡು ನೋಡ್ಕೊಂಬರುವಂತ, ಯಾರೋ ನೋಡ್ಬೇಕಂತ ಭಾಳ ಒಂಥರ ಏನ ಅಂತಾರ, ಇಷ್ಟ ಆಗ್ಬಿಡ್ತು ಭಾಳ. ಅದಕ್ಕೆ ವಾಪಸ್ ಬಂದ್ವಿ ಜೀವ ನೆನೆಸಿ. ಈಗ ನೋಡಿಕೊಂಡು ಮತ್ತೆ ವಾಪಸ್ ಹೋಗಿ ಅಲ್ಲೇ ನಮ್ಮ ಮನ್ಯಾಗ ಮುಕ್ಕೋತೀವಿ. ಇಷ್ಟು ಗೈಸ್, ಇವತ್ತಿನ ಬ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.
ಬಾಯ್.